ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ನನ್ನ ಡೈಲಿ ರುಟೀನ್ ಅಂದರೆ ಮಾರ್ನಿಂಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಆದಷ್ಟು ಚಂದು ಕೈಲಿ ಕೆಲಸ ಮಾಡಿಸಿ ಅಂತ ಹೇಳಿದ್ರಿ. ಸೊ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಅವರು ಮಾಡಲ್ಲ, ಈ ಪಾತ್ರೆ ತೊಳೆಯೋದು, ಈ ಕಸ ಗುಡಿಸೋದು ಆ ಥರದ್ದೆಲ್ಲ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮಾಡಲ್ಲ. ಚಿಕ್ಕ ಚಿಕ್ಕದಂದರೆ ಈ ಥರ ನೀರು ಕೊಡು ಅಂತ ಕೇಳಿದ್ರೆ ಕೊಡೋದು, ಈ ಥರ ಮಾಡ್ತಾರೆ. ನೋಡ. ಆ್ಯಂಡ್ ಫಸ್ಟು ನಾನು ಎದ್ದು ಬ್ರಷ್ ಮಾಡಿಕೊಂಡು ವಾಕಿಂಗ್ ಹೋಗಿದ್ದೆ. ವಾಕ್ ಹೋಗ್ಬಿಟ್ಟು ಬಂದೆ ಇವಾಗ. ಸೊ ನಾನೊಂದು ಡ್ರಿಂಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಇದಕ್ಕೆ ಜೀರಿಗೆ ಮತ್ತು ಮೆಂತ್ಯ ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಹಾರಕ್ಕಿಟ್ಟಿದ್ದೀನಿ ಅಷ್ಟೇ. ನಾನು ಡೈಲಿ ಮಾರ್ನಿಂಗ್ ಕುಡಿಯೋದು ಇದು.
ತೋರಿಸಿ, ಏನ್ ಬೇಕು? ಏನು? ಕಾಫಿನಾ? ಹಾಲ್ ಬೇಕಾ ನಿಂಗೆ?
ಸೊ ಇವತ್ತು ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ನೆನ್ನೆನೇ ಅಕ್ಕಿನ ನೆನೆ ಹಾಕಿ ನೈಟೇ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ನನಗೆ ಒಂದು ಸ್ಪ್ರೌಟ್ಸ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡ್ಕೊಳ್ಳೋದು ತುಂಬ ಈಸಿ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹೈ ಪ್ರೋಟೀನ್ ಇರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಏನಿಲ್ಲ, ನೆನೆಸಿರೋ ಹೆಸರು ಕಾಳು, ಒಂದು ಟೊಮ್ಯಾಟೊ, ಈರುಳ್ಳಿ, ಪೊಮೊಗ್ರಾನೆಟು, ಸೌತೆಕಾಯಿ, ಕ್ಯಾರೆಟು, ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ಅಷ್ಟೇ. ಸೊ ಇಡ್ಲಿಗೆ ನಾವು ಚಿಕನ್ ಮಾಡಿದ್ದೀವಿ, ಬಟ್ ನಾನು ಚಿಕನ್ ತಿನ್ನಲ್ಲ, ಅದಕ್ಕೆ ನನಗೆ ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ.
ಆ್ಯಕ್ಚುಲಿ ಚಿಕನ್ನ ನಾನು ಬೆಳಿಗ್ಗೆ ಮಾಡಿದ್ದಲ್ಲ, ನೆನ್ನೆ ನೈಟೇ ಮಾಡಿದ್ದು. ಅದಕ್ಕೆ ಬೆಳಿಗ್ಗೆ ಇಡ್ಲಿ ಮಾಡಿಕೊಂಡೆ. ನಾವು ಯೂಶ್ವಲಿ ಮಂಗಳವಾರ ಬುಧವಾರ ಇದ್ದಾಗ ಚಿಕನ್ ಮಾಡ್ಕೋತೀವಿ. ಯಾಕೆ ಅಂತಂದರೆ ಮಿಕ್ಕಿ ದಿವಸ ಎಲ್ಲ ನಾವು ಚಿಕನ್ ತಿನ್ನಲ್ಲ. ಸಂಡೇ ತಿಂತೀವಿ, ಬಟ್ ಸಂಡೇ ಮಾಡಿದ್ರೆ ಮಂಡೇ ಇಟ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ. ಅಯ್ಯಪ್ಪ, ಇಡ್ಲಿ ಮಾಡೋದು ಈಸಿ. ಇಡ್ಲಿ ಮಾಡಾದ್ಮೇಲೆ ಆ ಇಡ್ಲಿ ಪಾತ್ರೆ ತೊಳೆಯೋದು ತುಂಬ ಕಷ್ಟ. ದೋಸೆ ಮಾಡೋದು ಕಷ್ಟ, ಬಟ್ ಅದನ್ನು ತೊಳೆಯೋದು ತುಂಬ easy. So after marriage first time idli ಮಾಡ್ತಿದ್ದೀನಿ. ಮದುವೆ ಆದಮೇಲೆ ನಾನು ಒಂದು ದಿವಸನೂ ಇಡ್ಲಿ ಮಾಡಿಲ್ಲ. ಚಂದುಗೆ ಅಷ್ಟು ಇಷ್ಟ ಆಗಲ್ಲ ಇಡ್ಲಿ ದೋಸೆ, ಬಟ್ ಚೆನ್ನಾಗಿ ಮಾಡಿಕೊಟ್ರೆ ಸ್ವಲ್ಪ ತಿಂತಾರೆ. ಸೊ ನೋಡೋಣ ಹೆಂಗ್ ಬರುತ್ತೆ ಇವತ್ತು ಇಡ್ಲಿ ಅಂತ ಹೇಳ್ಬಿಟ್ಟು. ಹಿಟ್ಟು ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ಇಡ್ಲಿ ಎಲ್ಲ ಕಲ್ ಕಲ್ ಥರ ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳೋರು. ಅದಕ್ಕೆ ನಾನು ರಿಸ್ಕ್ ತಗೊಂಡು ಮಾಡಿರ್ಲಿಲ್ಲ. ಇವತ್ತು ಮಾಡ್ತಿದ್ದೀನಿ. ನನಗಿಷ್ಟ ಇಡ್ಲಿ ಜೊತೆ ಚಿಕನ್ ತಿನ್ನೋದಕ್ಕೆ. ಸೊ ಚಂದುನ ಕೇಳೋಣ ಹೇಗಿದೆ ಇಡ್ಲಿ ಅಂತ. ಆ್ಯಂಡ್ ನೀವು ಮನೇಲಿ ಸ್ಪ್ರೌಟ್ಸ್ನ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೇದು ಹೆಲ್ತಿಗೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಕೂಡ ತಿನ್ನೋದಕ್ಕೆ. ಹಸಿ ಹಸಿ ಅಂತ ಏನು ಅನ್ಸಲ್ಲ. ಇದ್ರ ಜೊತೆಗೆ ಬೇಕಿದ್ರೆ ಕಡಲೆ ಬುಗ್ರಿ ಮಾಡ್ತಾರಲ್ಲ, ಆ ಕಡಲೆಕಾಳನ್ನ ನೆನೆಸಿ ಹಾಕೊಂಡು ತಿಂದ್ರೆ ಇನ್ನೂ ಒಳ್ಳೇದು.
ಅಯ್ಯೋ, ಇದು ಬೇರೆ ಈ ಥರ ಸೌಂಡ್ ಬರ್ತಾಯಿದೆ. ಫಸ್ಟ್ ಟೈಮ್ ಬೇರೆ ಮಾಡ್ತಿರೋದು, ಹೆಂಗೆ ಮಾಡೋದು ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ಹೋಗಿ ಎತ್ತಾಗಿ. Yes, finally tiffin ready. Idli, chicken, egg ಎಲ್ಲ ರೆಡಿಯಾಗಿದೆ. ನೋಡೋಣ ಚಂದು ಏನು ಹೇಳ್ತಾರೆ ತಿಂದ್ಬಿಟ್ಟು ಅಂತ. ಚಂದು, ಏನು ಇಷ್ಟು ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ, ಏನು ಹೇಳ್ತಾರೆ?
ಇಡ್ಲಿ ಸೂಪರ್ ಐತೆ, ಮಲ್ಲಿಗೆ ಹೂವಿನ ಇಡ್ಲಿ ಥರ ಐತೆ.
ಸೊ ಕೆಲಸ ಮಾಡಿಸಿ ಅಂತಿದ್ರಲ್ಲ, ನೋಡಿ ಕೆಲಸ ಮಾಡಿಸ್ತಾ ಇದ್ದೀನಿ.
ಸಾಂಬಾರ್ ಬೇಕು ಅಂತಲ್ಲ.
Navya ಕೇಳಿದ್ದು
ವಿಡಿಯೋ ಆಫ್ ಮಾಡೆ,
ಅಲ್ಲ, ನಾನು ತಂದ್ಬಿಟ್ಟ.
ಕೆಲಸ ಮಾಡ್ಸಕ್ಕಾಗಲ್ಲ ಅಂದಲ್ಲ,
ವಿಡಿಯೋ ಆಫ್ ಮಾಡೆ. ನಾನ್ ಸಾಂಬಾರ್ ತಗೊಂಬ ಅಂತಂದ್ಬಿಟ್ಟು ಪ್ರೀತಿ ಅಂತ ತಂದ್ಕೊಟ್ರೆ ಅದನ್ನ ವಿಡಿಯೋ ಮಾಡ್ಕೊಂಡ್ ತಗೊಳಕ್.
ಸಾಕು. ಚಂದು ಸ್ವಲ್ಪ ನೀರು ಕೊಡು, ಬೇಗ ಕೊಡು, ಕುಡಿಬೇಕು.
ಏಯ್ ಏ ಡ್ರಾಮಾ ಎದು ನಿಂತ್ಕೊಂಡ್ಬಿಡ್ತು ನೀರ್ ಕೊಡು ಅಂತಂದ್ರೆ ಓಡತ್ತಂದ್ರೆ ಪಪ್ಪು ಬರ ಇಲ್ಲಿ
ಒಟ್ನಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ.
ನೋಡಿ, ಎಲ್ಲ ನಾನು ಹೊಡೆದು ಒದೆ ಕೊಡ್ತೀನಿ ಈಗ.
ಓಯ್ ಪಾಪ, ನೀರು ತರೋಗು ಕುಡಿಯೋಕೆ. ಕೊಡು ನೀರು, ನೀರು ಕೊಡು ಕುಡಿಯೋಕೆ, ಕೊಡು ಬೇಗ.
ಕಡೆ
ಇಲ್ಲ ಇಲ್ಲ, ಎತ್ತಾಕಲ್ಲ ನೋಡು. ಕೊಡಪ್ಪ ನೀರು ಕುಡಿಯೋಕೆ. ಗುಡ್ ಬಾಯ್.
ಕೊಡು ಅತ್ತೆಗೆ, ತಗೋನು.
ಕೊಡು. ಅಯ್ಯೋ ಅಯ್ಯೋ ಅಯ್ಯೋ, ಇದು ನೀರು ಚೆಲ್ಲಿರೋದು.
ಚಿನ್ನಿ ಹೇಳ್ಬೇಕಲ್ವ ಚಿನ್ನಿ, ಕುಡ್ದಾಕ್ಬಿಡ್ತಲ್ಲ ಬಾ,
ಆಚೆಗೆ ಹಾಕು ಅಲ್ಲಿಗೆ.
ಅದ್ರಲ್ಲೇ ಬರ್ಸ್ಬಿಟ್ಟ
ನಾನು ಒರ್ಸಿಲ್ಲ, ಅದು ಹಂಗೆ ಚೆಲ್ಲಿಟ್ಟಿರೋದವನು. ತಗೊಂಡೋಗಿ ಆಚೆಗೆ ಒಣಾಕು. ಇಲ್ಲಿ ಇಲ್ಲಿ ಇದು ಕಂಬಿ ಮೇಲೆ ಒಣಾಕು,
ನೀರು ಬತ್ತ ನೋಡಿಲ್ಲ ಈಗ. ಏಯ್ ನನ್ನ ಫೋನ್ ವಿಡಿಯೋ ಮಾಡ್ಬಿಟ್ಟು ಹೊಡೆದಾಕ್ಬಿಡ್ತೀನಿ ಕಣ ಬಂದು ನಾನು ಸೀರಿಯಸ್.
ಉಲ್ಟಾ ಒಣಗಾಕು.
ಸೊ
ವೆರಿ ಗುಡ್.
ನೀನು 10 ಪೈಸೆ ಕೆಲಸ ಮಾಡಿಸ್ಕೊಬಿಟ್ರು ನನ್ನ ಹತ್ರ, ನೀನು ಆಮೇಲೆ ಹೇಳ್ತೀನಿ. ಒಂದೇ ಒಂದು ಸಣ್ಣ ಕೆಲಸ ಮಾಡಿಸ್ಕೊಬಿಟ್ರೆ ಆಮೇಲೆ ಹೇಳ್ತೀನಿ. ಅತ್ತೆಗೆ ಏಟೋನು ಏಟೋನು ತೋರಿಸು ಏಟು ಅಂತ.
ಯಾರು? ಏಯ್ ಎಟ್ಟು,
ಓ ಏನು, ಓ ಏನು ಅತ್ತೆ ಏನು ಕುಗ ಅತ್ತೆ ಅಂತ.
ಏ ಎಟ್ಟು
ಮದ್ದೂರಡೆ ಹೆಂಗೆ ತಿನ್ಬಿಡ್ತೀವ ನೀನು ತಗೊಟ್ರೆ ನಾನು ನಿಂಗೆ ಹೆಂಗೆ ತಿಂತೀವ?
ತೋರ್ಸು.
ಹಿಂಗೆ ಹಿಂಗೆ.
ಗಣ್ಣೆಸರ್ಕ ಛೀ, ಹೆಂಗ್ ಮಲಗವನ್ ನೋಡು.
ಮಾಮನ್ ತಪ್ಕೊಳವ, ಮಾಮನ ತಪ್ಕೊಳವ,
ಓಹೋ
ನಿಗನ್ ತಪ್ಕೊಳವ ಮಾಮನ. ಹಿಂಗೆ ಅತ್ತೆಗೆ ಬಾಯ್ ಮಾಡವ, ಬಾಯ್ ಮಾಡ್ಬಿಡು ನಾವು ಹೋಗ್ತೀವಿ ಅಂತ.
ಮಾಮ, ಬಾಯ್ ಬಾಯ್, ಕರೆಕ್ಟಾಗಿ ಮಾಡು.
ಸರಿ ಬಾಯ್ ಮಾಡವ ಇಲ್ಲಿ, ಬಾಯ್.
ಬಾಯ್.
ನಿಮ್ಮ ಏನು ನಾನು ಹೊಡೆದು
ಆಯ್ತು ಆಯ್ತು ತಕೊಡು, ಆಯ್ತು ಎತ್ಕೊಡು. ಪಕ್ಕ ಏನು ಇಟ್ಟಿಲ್ಲ ಫೋನ್ ಎಲ್ಲ, ಬಾ ತಗೊಂಡು.
ಹೊಡೆದೇ ಬಿಡ್ತೀನಿ ನಾನು, ಆಮೇಲೆ ಏನಾರ ಮಾಡ್ತೀರ ಮಾತ್ರ.
ಚಂದ ಮಾಡ್ತಾರ, ಎತ್ಕೊಂಬಂದ್ ಕೊಡೋದೇ ಉಂಟಂತೆ, ಯಾಕೆ ಹಂಗಾಡ್ತೀಯ?
ಅಯ್ಯ ಇವಾಗೆಲ್ಲ.
ಬಾ ಆಯ್ತು ಆಯ್ತು ಬಾ ಬಾ ಎತ್ಕೊಡು ಚಂದು, ಬಾ ಆಯ್ತು ಸರಿ ಫೋನ್ ಎತ್ತು ಬಾ.
ಅಯ್ಯ
ಇಲ್ಲ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ನಮ್ಮ ಯಜಮಾನ್ರು ಕೆಲಸ ಮಾಡ್ಕೊಡ್ತಾರೆ ನಂಗೆ. ನೋಡಿ ನೋಡಿ, ಮಾಡ್ಸಕ್ಕಾಗಲ್ಲ, ಚಾನ್ಸೇ ಇಲ್ಲ ಅಂತ ಹೇಳಿದ್ದಲ್ಲ.
ಅಲ್ಲ, ಅದು ಕೆಲಸ ಮಾಡಿಸ್ಕೊಳ್ಳೋದು ಬೇರೆ. ನಂಗೆ ತುಂಬ ಭಾರ ಆಗ್ತೈತೆ, ಎತ್ತಕ್ಕಾಗ್ತಿಲ್ಲ, ಒಂಚೂರು ಹೆಲ್ಪ್ ಮಾಡಿಕೊಡು ಅಂದ್ರೆ ಹೆಲ್ಪ್ ಮಾಡ್ಕೊಡ್ತೀವಿ. ಅದನ್ನೆಲ್ಲ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರೆ ನಮ್ಗೆ ನಿಜವಾಗ್ಲೂ ಉರಿದೋಯ್ತದೆ. ತೊಗೊಂಡು ಹೋಗು.
ಇದನ್ನು ಕೇಳಿರೋದೇ ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ಮಾಡಿಸ್ತಿರೋದು.
ಏಯ್ ಹೋಗ್ಯಾ.
ಇನ್ನು ಲಾಸ್ಟ್ ಕೆಲಸ ಮಾಡಿಸ್ತೀನಿ. ಬಟ್ಟೆ ಒಣಗಾಕೋದು ಅಂದರೆ ಬರ್ತಾರೆ. ಚಂದು
ಏನು?
ಏನು ಮಾಡ್ತಿದ್ಯಾ? ಓಹೋ, ಕಲ್ಕಿ ನೋಡ್ಕೊಂಡು ಕೂತಿದ್ಯಾ? ನಡಿ ಬಟ್ಟೆ ಒಣಗಾಕಣ, ಬಟ್ಟೆ ಒಣಗಾಕನ ಬಾ ಚಂದು.
ಏ ಹೋಗ. ಕಲಿಕೆ ಹಾಕಿದ್ದೀನಿ ನೋಡ್ಕೊಂಡು ಸುಮ್ ಕುಂತ್ಕೊ.
ಲಾಸ್ಟ್ ಇದೊಂದು ಕೆಲಸ ಬಾ ಚಂದು ಪ್ಲೀಸ್. ಹೆಂಗೆ ಕಾಣಿಸ್ತಿದ್ಯಾ ಗೊತ್ತಾ?
ನೋಡಲ್ಲ ಅಲ್ಲಿ ನೋಡಲೆ
ಯಪ್ಪಾ ದೇವ್ರೇ.
ನೋಡಲೆ ನೋಡು.
ಇದು ನಮ್ಮ ಮನೆಯ ಮಿನಿ ಥಿಯೇಟರ್.
ಚಿನ್ನಿ ಇವೆಲ್ಲ ಮಾಡಬೇಡ ಚಿನ್ನಿ, ಹೊಡ್ಸ್ಕೊಂಡ್ಬಿಡ್ತೀನಿ ಅಂತ ಇವತ್ತು ನಿಜ ಹೊಡ್ಸ್ಕೊಂಡ್ಬಿಡ್ತೀವಿ ಇವತ್ತು. ನಾನಂತೂ ಅದೆಲ್ಲ ಮಾಡ್ತೀವಿ.
ಒಟ್ನಲ್ಲಿ ಚಂದು ಫೈನಲ್ ಆಗಿ ನಾನು ಬಟ್ಟೆ ಎತ್ತಿಸ್ದೆ, ಒಂದಷ್ಟು ಕೆಲಸ ಮಾಡಿಸಿದ್ದೀನಿ, ಖುಷಿ ಆಗ್ತಿದೆ ನನಗೆ.
ನನ್ನ ಕೈಲಾಗಲ್ಲ, ಹೊಟ್ಟೆ ನೋಯ್ತೈತೆ, ಸುಸ್ತಾಗೈತೆ ಅಂತ ಹೇಳಿದ್ದಕ್ಕೆ ತಾನೇ ಮಾಡ್ಕೊಟ್ಟಿದ್ದೀನಿ ನಾನು. ಇನ್ಮೇಲೆ ನರಿ ಬಂತು ನರಿ ಕತೆ ಪಕ್ಕ ನಿಜ ಆಗುತ್ತೆ.
ಸುಳ್ಳು ಸುಳ್ಳು ಸುಳ್ಳು. ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಾಯ್ ಮಾಡು.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟು ಯಾವ ಥರ ವ್ಲಾಗ್ ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ tata, bye bye, see you.